ಪ್ರಧಾನಿ ಮೋದಿ ಯುಕೆ ಮತ್ತು ಮಾಲ್ಡೀವ್ಸ್ ಭೇಟಿಗೆ ಸಿದ್ಧತೆ ನಡೆಸಿದ್ದು, ಜುಲೈ 23ರಿಂದ 26ರವರೆಗೆ ಪ್ರಧಾನಿ ನರೇಂದ್ರ ಮೋದಿ ಬ್ರಿಟನ್ ಮತ್ತು ಮಾಲ್ಡೀವ್ಸ್ ಪ್ರವಾಸಕ್ಕೆ ಹೋಗಲಿದ್ದು, ರಾಜಕೀಯ, ರಕ್ಷಣಾ ಮತ್ತು ಹವಾಮಾನ ಇಲಾಖೆ ವಿಚಾರಗಳ ಬಗ್ಗೆ ಚರ್ಚೆ ನಡೆಯಲಿದೆ. ರಷ್ಯಾದ ಕರಾವಳಿಯಲ್ಲಿ ಭೂಕಂಪ ಮತ್ತು ಸುನಾಮಿಯ ಎಚ್ಚರಿಕೆಯಾಗಿದೆ. ಪೆಟ್ರೋಪಾವ್ಲೋವ್ಸ್ಕ್ ಸಮೀಪ 7.4 ತೀವ್ರತೆಯ ಭೂಕಂಪ ಸಂಭವಿಸಿದ್ದು, ಸುತ್ತಲಿನ 300 ಕಿಲೋಮೀಟರ್ ಪ್ರದೇಶಕ್ಕೆ ಸುನಾಮಿ ಭೀತಿ ಇದೆ ಎಂದು ಎಚ್ಚರಿಕೆ ನೀಡಲಾಗಿದೆ. ಅಪೋಲೋ 11 ಸವಿನೆನಪಿನ ಚಂದ್ರ ದಿನದ ಆಚರಣೆ. 1969ರಲ್ಲಿ ಮೊದಲ ಬಾರಿಗೆ ಮನುಷ್ಯ ಚಂದ್ರನ ಮೇಲೆ ಕಾಲಿಟ್ಟ ದಿನವಾಗಿದೆ. ಪ್ರತಿ ವರ್ಷ ಜುಲೈ 20ರಂದು ಅಂತಾರಾಷ್ಟ್ರೀಯ ಚಂದ್ರ ದಿನ ಅಂದರೆ ಮೂನ್ ಡೇ ಎಂದು ಆಚರಿಸಲಾಗುತ್ತದೆ. ಚಂದ್ರನು ಪ್ಲಿಯಡ್ಸ್ ನಕ್ಷತ್ರಗಳನ್ನು ಮುಚ್ಚಿದ ಅಪರೂಪದ ದೃಶ್ಯ ಕಂಡುಬಂದಿದೆ. ಜುಲೈ 20ರಂದು ಚಂದ್ರನು ಪ್ಲಿಯಡ್ಸ್ ಅಂದರೆ ನಕ್ಷತ್ರ ಗುಂಪಿನ ಮುಂದೆ ಸಾಗಿದ ಅಪರೂಪದ ಜ್ಯೋತಿಷ್ಯ ಶಾಸ್ತ್ರೀಯ ಘಟನೆಯನ್ನು ಅಮೆರಿಕದ ಕೆಲ ಭಾಗಗಳಲ್ಲಿ ನೋಡಿ ಸಂತೋಷಪಟ್ಟಿದ್ದಾರೆ. ಸಿರಿಯಾ ಪ್ರದೇಶದಲ್ಲಿ ಗಂಭೀರ ಹಿಂಸಾಚಾರ ಕಂಡುಬಂದಿದೆ. ಸಿರಿಯಾದ ದಕ್ಷಿಣ ಭಾಗದಲ್ಲಿ ದ್ರೌಜ ಮತ್ತು ಬೆಡೋಯಿನ್ ಸಮುದಾಯಗಳ ನಡುವೆ ಹಿಂಸಾತ್ಮಕ ಸಂಘರ್ಷ ಉಂಟಾಗಿ ಹಲವಾರು ಮೃತಪಟ್ಟಿದ್ದಾರೆ. ಐಕ್ಯರಾಷ್ಟ್ರೀಯ ಸಂಸ್ಥೆ ಗಂಭೀರ ಚಿಂತೆಗೆ ಒಳಪಟ್ಟಿದೆ. ಭೂ ದಾಖಲೆಗಳು ಈಗ ಡಿಜಿಟಲ್ ಆಗಿವೆ. ಭೂ ಸುರಕ್ಷಾ ಯೋಜನೆ ಅಡಿಯಲ್ಲಿ ಈಗ ಭೂ ದಾಖಲೆಗಳು ಪೇಪರ್ಲೆಸ್ ಆಗಿದ್ದು, 1ರಿಂದ 7 ದಿನಗಳಲ್ಲಿ ಡಿಜಿಟಲ್ ರೂಪದಲ್ಲಿ ಎಲ್ಲರಿಗೂ ದೊರೆಯುತ್ತವೆ. ಅಕ್ರಮ ವನಜಮೀನು ಹಿಂಪಡೆಯಲು ಸರ್ಕಾರ ಬೃಹತ್ ಯೋಜನೆ ಒಡ್ಡಿದೆ. ಕರ್ನಾಟಕದ ಸರ್ಕಾರ ಅಕ್ರಮವಾಗಿ ಅತಿಕ್ರಮಿತ ವನಭೂಮಿಯನ್ನು ವಾಪಸ್ ಪಡೆಯಲು ಕಾರ್ಯಾಚರಣೆ ಆರಂಭಿಸಿದೆ. ಸುಮಾರು 10,000 ಎಕರೆಯಷ್ಟು ವಾಪಸ್ ಪಡೆಯುತ್ತಾ ಇದೆ. ಯುಪಿಐ ಪಾವತಿಗೆ ಜಿಎಸ್ಟಿ ನೋಟಿಸ್ ಕಾರಣ ಆಗಿರುವುದರಿಂದ ವ್ಯಾಪಾರಿಗಳು ಕ್ಯಾಶ್ ಓನ್ಲಿ ಎಂದು ಘೋಷಣೆ ಮಾಡಿದ್ದಾರೆ. ಯುಪಿಐ ಪಾವತಿಯ ಆಧಾರದಲ್ಲಿ ಜಿಎಸ್ಟಿ ನೋಟಿಸ್ ಬಂದಿರುವುದರಿಂದ ಬಹುತೇಕ ಅಂಗಡಿಗಳು ಈಗ ನಗದು ಮಾತ್ರ ಎಂದು ಹೊರಡಿಸಿದ್ದಾರೆ. ಕರ್ನಾಟಕದಲ್ಲಿ ಭಾರೀ ಮಳೆಯಿಂದಾಗಿ ಹಲವು ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಘೋಷಣೆಯಾಗಿದೆ. ಹವಾಮಾನ ಇಲಾಖೆಯ ಪ್ರಕಾರ ರಾಜ್ಯದ ಬಹುತೇಕ ಭಾಗಗಳಲ್ಲಿ ಭಾರೀ ಮಳೆಯ ಸಂಭವ ಇದೆ ಎಂದು ರೆಡ್ ಅಲರ್ಟ್ ಪ್ರಕಟಿಸಲಾಗಿದೆ. ಬಿಸಿ ಆಹಾರದ ಯೋಜನೆಗೆ ಹೊಸ ನಿಯಮಗಳು ಕೂಡಿವೆ. ಅಂಗನವಾಡಿ ಮತ್ತು ಶಾಲಾ ಮಕ್ಕಳಿಗೆ ನೀಡುವ ಬಿಸಿ ಊಟದಲ್ಲಿ ಗುಣಮಟ್ಟ ಹೆಚ್ಚಿಸಲು ಹೊಸ ಮಾರ್ಗಸೂಚಿಗಳನ್ನು ಸರ್ಕಾರ ಜಾರಿ ಮಾಡಲಿದೆ. ನೀರಿನ ಮೇಲ್ಸಾಗಣೆ ಶುಲ್ಕ ಹಾಗೂ ಮೀಟರ್ ಕಡ್ಡಾಯವಾಗಿದೆ. ನೀರಿನ ಬಳಕೆಗೂ ಶುಲ್ಕ ವಿಧಿಸಲಾಗುತ್ತಿದೆ. 1 ರೂಪಾಯಿಯಿಂದ 35 ರೂಪಾಯಿ ಪ್ರತಿ ಘನ ಮೀಟರ್ಗೆ ರೇಟ್ ಇರುತ್ತದೆ. ಎಲ್ಲ ಮನೆ, ಖಾಸಗಿ ಕಂಪನಿ, ಕಾರ್ಖಾನೆಗಳಲ್ಲಿ ನೀರಿನಮೀಟರ್ ಕಡ್ಡಾಯವಾಗಿದೆ.
Bಖಾತಾ ಮನೆಗಳಲ್ಲಿ ಎ ಖಾತಾ ಲಭ್ಯವಾಗುತ್ತಿದೆ. ಬಿಬಿಎಂಪಿ ಈಗ Bಖಾತಾ ಮನೆಗಳನ್ನು ಎ ಖಾತಾ ರೂಪಕ್ಕೆ ಪರಿವರ್ತನೆ ಮಾಡುತ್ತಿದೆ. ಇದರಿಂದಾಗಿ ಮನೆ ಮಾಲೀಕರು ತಮ್ಮ ಆಸ್ತಿ ದಾಖಲೆ ಸರಿಪಡಿಸಬಹುದು. ಮಹಾನಗರ ಪಾಲಿಕೆ ಸೇವೆಗಳು ಪಡೆಯಲು ಕೂಡ ಸುಲಭವಾಗುತ್ತದೆ. CMಸಿದ್ದರಾಮಯ್ಯ ಬಾಗಿನ ಪೂಜೆ ನೆರವೇರಿಸಿದ್ದಾರೆ. ಕಬಿನಿ ಮತ್ತು ಕಪಿಲಾ ನದಿಗೆ ಇಂದು ಜುಲೈ 20ರಂದು ಬಾಗಿನ ಅರ್ಪಣೆ ನೀಡಿದ್ದಾರೆ. ಜಲಮಟ್ಟ ಹೆಚ್ಚುತ್ತಿರುವುದರಿಂದ ಎಚ್ಚರಿಕೆ ಕೂಡ ಘೋಷಿಸಲಾಗಿದೆ. ಮೈಸೂರು ಕಾರ್ಯಕ್ರಮ ಖಾಸಗಿ ಅಲ್ಲ ಎಂದು ಸಿಎಂ ಸ್ಪಷ್ಟನೆ ನೀಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಖ್ಯ ಮಂಡಳಿ ಕಾರ್ಯಕ್ರಮ ಖಾಸಗಿ ಪ್ರದರ್ಶನವಲ್ಲ ಎಂದು ಹೇಳಿದ್ದಾರೆ. ಅಭಿವೃದ್ಧಿಗೆ ಸಂಬಂಧಿಸಿದ ಸರ್ಕಾರಿ ಸಭೆಯೂ ಇರುತ್ತದೆ ಎಂದು ತಿಳಿಸಿದ್ದಾರೆ. ಬಿಬಿಎಂಪಿಯವರು 38 ಕೆರೆಗಳಿಗೆ ಸ್ಲೂಯಿಸ್ ಗೇಟ್ ಯೋಜನೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ಕಡಿಮೆ ಮಾಡೋಕೆ ಬಿಬಿಎಂಪಿ ಹೊಸ ಯೋಜನೆ ತರ್ತಿದೆ. 38 ಕೆರೆಗಳಲ್ಲಿ ನೀರನ್ನು ನಿಯಂತ್ರಿಸಲು ಸ್ಲೂಯಿಸ್ ಗೇಟ್ ಅಳವಡಿಸಲಾಗುತ್ತಿದೆ.